ಅಸಿಸ್ಟೆಂಟ್ ಕುಕ್ಕರ ಕುಕ್ಕರೇ ಬತ್ ಮರಿ ಕಾಣಿ. ನಮ್ಮ ಚಿಕ್ಕಮ್ಮ ಬಿರಿಯಾನಿ ಮಾಡೋಕೆ ಈರುಳ್ಳಿ ಕಟ್ ಮಾಡ್ತೀನಿ.
ನೀನು ಬಗ್ಗೆ ಮಾತಾಡ್ತಿತ್ತು, ನೀವು ಒಂದೇ ಅಲ್ಲ.
ನಾನು ವಿಡಿಯೋಗ್ರಾಫರ್.
ತಕೋ.
ಹೈಜೀನ್ ನಂಬೇಕಾ ಹಂಗೆ ನಾವು ಹೈಜೀನ್ ಅಲ್ಲಿ ಮಾಡ್ತಿತ್ತು. ಅಕ್ಕ ಎಂತ ಅಕ್ಕ ಕರ್ಡ್ ಹಾಕ ಮೇಲೆ ಕೊತ್ತಂಬರಿ ಸೊಪ್ಪು ಸೂಪರ್ ಆಯ್ತಾ?
ಸೂಪರ್ ಅಕ್ಕ,
ನೀ ಹೇಳ್ಬಿಡು, ನಿನ್ ವಯಸ್ಸು ಬರುತ್ತ.
Biryani super.
Hi fam, welcome back to Shaini Puthran another vlog. ಇವತ್ತು ಕುಕಿಂಗ್ ವ್ಲಾಗ್ ಮಾಡ್ತಿದ್ದೆ. ಅದು ಮನೇಲಿ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಿದ್ದೆ. ನನ್ನ ಜೊತೆ ಇವತ್ತು ಮನೇಲಿ ಯಾರೂ ಇಲ್ಲ, ಸೊ ಅದಕ್ಕೆ ಕುಕಿಂಗ್ ವ್ಲಾಗ್ ಮಾಡೋದ್ರಲ್ಲಿ ಡಿಸೈಡ್ ಮಾಡೋದು. ಮತ್ತು ನಿನ್ನೆನೂ ಅಷ್ಟೇ ಎಲ್ಲರೂ ಪಾಪ ಸಬ್ಸ್ಕ್ರೈಬ್ ಎಲ್ಲ ಮಾಡಿರು. 150 ಸಬ್ಸ್ಕ್ರೈಬರ್ಗಿಂತ ಕ್ರಾಸ್ ಆಯ್ತು, ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಆಯ್ರ. ನಾನು ಎಂಥದ್ದು ವೀಡಿಯೋ ಮಾಡಲಿಲ್ಲ ಅಂದರೆ ಅವರಿಗೂ ಎಂತಕ್ಕೆ ಇವ್ರನ್ನ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಂಥದ್ದು ವೀಡಿಯೋ ಮಾಡೋದಿಲ್ಲ ನಡಿ ಅನ್ಕೊಂಬೇಡ. ಸೊ ಅದಕ್ಕೆ ಇವತ್ತು ವ್ಲಾಗ್ ಮಾಡೋ ಸ್ಟಾರ್ಟ್ ಮಾಡಿದೆ. ಇನ್ಮೇಲೆ ಅಲ್ಪ ಸ್ವಲ್ಪ ಒಂದೊಂದು ವೀಕಲ್ಲಿ ಒಂದೊಂದು ವ್ಲಾಗರು ಮಾಡುವ ನಡಿ ಡಿಸೈಡ್ ಮಾಡಿದೆ. ಅದಕ್ಕೆ ಇವತ್ತು ಕುಕಿಂಗ್ ವ್ಲಾಗ್ ಮಾಡ್ತಿದ್ದೆ. ಎಂತ ಮಾಡ್ತೆ ಎಂತ ನಡೆಯಲ್ಲ ಕಾಂಬ ಲಾಸ್ಟಿಗೆ. ಈಗ ಹೆಂಗ್ ಬದತ ನಡೆಯೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಬಿರಿಯಾನಿ ಮಾಡೋಕ್ ಹೊರಟಿತ್ತು ನಾನು ಮೇಘ. ಸೊ ಕಾಂಬ ಹೆಂಗಾಗ್ತ ನಡಿ, ಟೇಸ್ಟ್ ಹೇಳ್ತೆ. ಲೈಕ್ ಆರ್ ಮಾತ್ರ ನೀವು ಟ್ರೈ ಮಾಡಿ, ಇಲ್ರಿ ಟ್ರೈ ಮಾಡಬೇಡಿ. Let's watch. ಕಾಣಿ ನಮ್ಮ ಚಿಕ್ಕಮ್ಮ ಬಿರಿಯಾನಿ ಮಾಡೋಕೆ ಈರುಳ್ಳಿ ಕಟ್ ಮಾಡ್ತಿದ್ದೆ. ನಿಂಗೆ ಎಂತ ಅನಿಸ್ತಿತ್ತು? ನಾನು ಇವತ್ತು ಫಸ್ಟ್ ಟೈಮ್ ಬಿರಿಯಾನಿ ಮಾಡ್ತಿದ್ದೆ, ಎಂತ ಅನಿಸ್ತಿತ್ತು ಹೇಳೆ?
ಖುಷಿ ಆಗ್ತಿತ್ತು.
ಖುಷಿ ಆತಿತ್ತ?
ನೀನು ಮಾಡ್ತೀನಿ.
ಸುಳ್ಳು ಸುಳ್ಳಲ್ಲ ಹೇಳ್ತಿದ್ದಾಳೆ ಗಾಯ್ಸ್ ಇವಳು. ನೀ ನಿಜ ಹೇಳ್, ನೀನ್ ಹಾನೆಸ್ಟ್ ರಿವ್ಯೂ ಕೊಡ್ಕ. ನೀನೇ ಕಟ್ ಮಾಡ್ತಿದ್ದೆ, ಎಂತ ಅನ್ಸ್ತಿತ್ತು? ಮಾಡುದ್ ನಾನು.
ಹೆಲ್ಪರ್.
ನಾನು ಲಾಗ್ ಮಾಡ್ತಿದ್ದೆ ಅಲ್ಲ, ನಾನು ವಿಡಿಯೋಗ್ರಾಫರ್. ಏ ಇವಳು ಕಡಿ ನಮ್ದೊಂದು ಹೆಲ್ಪರ್ ಅಂಬ್ರು. ಸೊ ಫಸ್ಟಿಗೆ ಬಿರಿಯಾನಿ ಮಾಡೋದು ಮ್ಯಾರಿನೇಟ್ ಮಾಡ್ಕೊಂಡ್ಕ, ಅದಕ್ಕೆ ಫಸ್ಟ್ ಉಪ್ಪು ಹಾಕ್ಬೇಕು. ಸೊ ಈಗ ಇದಕ್ಕೆ ತೋರ್ಸ. ಉಪ್ಪು ಸ್ಪೂನಾಗಾರು ಹಾಕಿ ಕೈಯಾಗಾರು ಹಾಕಿ, ನಿಮ್ಗೆ ಇಷ್ಟ. ಕೈಯಾಗೆ ಹಾಕ್ನ.
ಕೈಯಾಗೆ ಹ್ಯಾಂಗ
ನಂಗೆ ಎಷ್ಟು ಉಪ್ಪ ಇಷ್ಟ ಸಾಕತ್ತಾ?
ಅಂದಾಜು
ಆಮೇಲೆ ಬೇಕಾದ್ರೆ ಹಾಕುವ. ಈಗ ಸ್ವಲ್ಪ ಹಾಕಿ, ಆಮೇಲೆ ಬೇಕಾದ್ರೆ ಆಮೇಲೆ ಹೇಳ್ತೆ ಎಷ್ಟೊತ್ತಿ ಹಾಕಕ ನಡಿ ಬೇಕಾದ್ರೆ. ಅದಾದ್ಮೇಲೆ ಟರ್ಮರಿಕ್. ಅರ್ಶಿನ ತಕೊಂಡ್ ಬರ ತಡಿ, ನೀವು ಒಂಚೂರು ಅರ್ಶಿನ ತಕೊಂಡ.
ಪಾಸ್ ಮಾಡೋದು ಬೇಡ.
ಬೇಡ ಬೇಡ, ಪಾಸ್ ಮಾಡೋದು ಬೇಡ. ಸ್ವಲ್ಪ ನಮ್ದು ಸ್ವಲ್ಪ ನ್ಯಾಚುರಲ್ ಆಗಿರ್ಲಿ
ಸಾಕು ಸಾಕು
2 ಸ್ಪೂನ್.
ಇರ್ಲಿ. ನಾನು ಮಾಡ್ತಿದ್ದಲ್ದ ಮಾಸ್ಟರ್ ಶೆಫ್. ಆಮೇಲೆ ಲೆಮನ್ ಹಿಂಡಕ್ ಲೆಮನ್. ನಂದು ವಾಯ್ಸ್ ಕ್ಲಿಯರ್ ಆಗಿ ಬರ್ತಿತ್ತ, ನೀನು ಆಚೀಚೆ ಮೂವ್ ಮಾಡಬೇಡ.
ಹ್ಞೂ.
ಲೆಮನ್ ಇದ್ರಲ್ಲಿ ಲೆಮನ್ ಲೆಮನ್ ಲೆಮನ್. ನಾನು ತೋರ್ಸ್ರೋಡಿಲ್ಲ ದೂರದಿಂದ, ದೂರದಿಂದ ನಾನು ತೋರ್ಸ, ನಾನು ಬರ್ಕ, ನೀವು ಬರೀ ಅದೇ ತೋರಿಸ್ತಾ ಈ ಕಡೆಗೆ.
ಬೀಜ ತಗೊಂಡಕ್ಕ ಕೈಲಿ
ಬೀಜ ತಕೋ.
ಹೈಜೀನ್ ನಂಬೇಕಾ ಹಂಗೆ ನಾವು ಹೈಜೀನಲ್ಲಿ ಮಾಡ್ತಿತ್ತು.
ಬೀಜ ಎಲ್ಲ ತೆಗ್ದಿಟ್ಟು
ಅಕ್ಕ ಅಕ್ಕ ಕಂಟೆಂಟ್ ಸಿಗ್ತಾ ಹಿಂಡಕ್ಕೆ ಬರ್ತಿಲ್ಲ ನನಗೆ ಬಿರಿಯಾನಿ ಅಂತ.
ಎರಡು ಸಾಕ ಬರ್ತಿತ್ತು.
ಹೌದು, ಈಗ ಎಷ್ಟು ಹಾಕುದು ಹೊಸ ನಮ್ಮ ಸಾಕಾ?
ಸಾಕು. ಬೀಜ ಎಲ್ಲ ತೆಗಿಯೋಣ.
ಬೀಜ ಎಲ್ಲ ಹಾಕ್ರೆ ಕೈ ಬತ್ತು.
ಬೀಜ ಎಲ್ಲ ತಗುವ, ಎರಡು ಕೈ ಹಿಂಡುದು ಬೇಡ,
ಎರಡು ಕೈ
ಸಾಕು ಚಿಕ್ಕಮ್ಮ, ಎರಡು.
ಎರಡು ಒಂದು ಸಾಕ.
ಸಾಕಾ?
ಹ್ಞೂ,
ಅಲ್ಲ, ಅದು ನಾನು ಹೇಳಿಕೊಟ್ಟಿದ್ದೆ ಆಗಳ ಅವರಿಗೆ ಎಷ್ಟು ಹಾಕಕ್ಕೆ ನಡಿ, ಸೊ ಅದಕ್ಕೆ ಹೇಳ್ತಿದ್ರಲ್ಲ. ತಡೀನಿ, ಬೀಜ ಎಲ್ಲ ತಕ್ಕಣಕ ಫಸ್ಟೇ ತಕೊಂಡ್ರೆ ಒಳ್ಳೇದು. ಹೈಜಿನ್ ಹೊಯ್ ಎಂಥದೋ ಜೀನ್ ಆಯ್ತಿರ್ ಇರ್ಲಿ ಬಿಡಿ, ಕಡೆಗೆ ನೀವು ಬಾಯಿಗೆ ತಕೊಂಡ್ರೆ ಸಾಕಲ್ಲ ಮೇಗ?
ಸಾಕು.
ಸಾಕು, ಇಷ್ಟೇ ಸಾಕು. ಅದಾದಮೇಲೆ ಚಿಲ್ಲಿ ಪೌಡರ್ ಇರಲಿ, ಖಾರ ಇರಲಿ, ನಾವೆಲ್ಲ ಖಾರ ಪ್ರಿಯರು.
ಕೊಂಡ್ಕಂತ ಸೇಮ್ ಬರುತ್ತೆ.
ಸೀರೆಲ್ಲ ಬರ್ತಿತ್ತಲ್ಲ ಮೇಡಮ್, ಅದೆಲ್ಲ ಒಂಚೂರು ಕಟ್ ಕಟ್ ಮಾಡಿ ಕೊಡು ಪಟ ಪಟ.
ತಗೊಳ್ಳಿ.
ಇದೆಂತ ಚಿಲ್ಲಿ ಪೌಡರ್ ಹಾಕ್ರ ಮೇಲೆ ಅಪ್ಪ ಕಂಟೆಂಟ್ ಸಿಗ್ತಲ್ಲ. ಇದೆಂತ ಕೊರಿಯಂಡರ್, ಕೊತ್ತಂಬರಿ ಪೌಡ್ರ್ ಮೀನ್ಸ್ ಧನಿಯಾ. ಸಾಕಾ?
ಸಾಕು ಸಾಕು ಸಾಕು.
ಸಾಕು.
ಯಪ್ಪ, ಇದೆಂತದ ಅಕ್ಷುಮ? ಅದಾದ್ಮೇಲೆ ಬಿರಿಯಾನಿ ಪೌಡರ್. ನಾವೊಂದು ಅಂದಾಜಿಗೆ ಹಾಕಂತಿದ್ದೆ.
ಫುಲ್ ಹಾಕು.
ಬಿರಿಯಾನಿ ಫ್ಲೇವರ್ ಬರುತ್ತೆ ಬಿರಿಯಾನಿ.
ಆಮೇಲೆ ಮೆಣಸು
ಆಮೇಲೆ ಬ್ಲ್ಯಾಕ್ ಪೆಪ್ಪರ್.
ಸಾಕು.
ಖಾರ ಮುದ್ದೆ ಆತ್ ಈಗ. ಜಿಂಜರ್ ಗಾರ್ಲಿಕ್ ಮತ್ತೆ ಇದೆಂತ ಗೊತ್ತಾ, ಗ್ರೀನ್ ಚಿಲ್ಲಿ ಇತ್ತಲ್ಲ, ಅದನ್ನ ಪೇಸ್ಟ್ ಮಾಡಿ ಹಾಕಕ್ಕ. ಗ್ರೀನ್ ಚಿಲ್ಲಿ ಪೇಸ್ಟ್ ಮಾಡಲಿಲ್ಲ, ಕರೆಂಟ್ ಇತ್ತಾ? ಎಂತ ಮಾಡುವ, ಬುದ್ಧಿ ಹಾಕುವ ಗ್ರೀನ್ ಚಿಲ್ಲಿ ಬೇಡ, ನಾವು
ಕರೆಂಟ್ ಮಿಕ್ಸಿ ಮಾಡು.
ಗುದ್ದಿ ಹಾಕೋದು ಬೇಡ,
ಖಾರ ಹಾಕಿತ್ತಲ್ಲ, ಬೇಡ ಅಲ್ಲ, ಸ್ಕಿಪ್ ಮಾಡುವ. ಸ್ಕಿಪ್ ಮಾಡ್ತು ನಾವು, ಈಗ ಸ್ವಲ್ಪ ಅರ್ಜೆಂಟ್ ಆಗ್ತಿತ್ತು,
ಡೈರೆಕ್ಟ್ ಹಾಕಿ.
ಅದೇ ಡೈರೆಕ್ಟ್ ಹಾಕುವ ನಾವು.
ಗ್ರೀನ್ ಚಿಲ್ಲಿ ಬೇಕಿದ್ದೀತಾ?
ಗ್ರೀನ್ ಚಿಲ್ಲಿ ತಕೊಂಡ್ ಬಂದಿತ್ತಾ, ಅದು ಸ್ಕಿಪ್ ಮಾಡ್ತು.
ಹ್ಞೂ, ಅದರಲ್ಲೇ ಹಾಕಿ.
ಇದೊಂಚೂರು ಜಾಸ್ತಿ ಇರಲಿ ಅಲ್ಲನಾ?
ಹಾಂ,
ಫುಲ್ ಹಾಕು.
ಅಲ್ಲ, ಇನ್ನೊಂದು ಪ್ಯಾಕೆಟ್ ಇಲ್ಲಿಯಾ?
ಬೇಡ ಬೇಡ, ಅಷ್ಟು ಬೇಡ, ಅಷ್ಟು ಬೇಡ.
ಸಾಕಾ?
ಹ್ಞೂ, ಸಾಕು
ಅಲ್ಲಿ ಒಂದು ಸಾಕ
ಸಾಕಲ್ದ?
ಸಾಕು ಸಾಕು. ಒಂದು ಪ್ಯಾಕ್ ಸಾಕು.
ಸಾಕು ಸಾಕು ಸಾಕು.
ಸಾಕು. ಕರ್ಡ್ ಬೇಕು. ಹಾಂ, ಕರ್ಡ್ ಇಲ್ಲೆಲ್ಲೋ ಫ್ರಿಜ್ಜಲ್ಲಿ ಕರ್ಡ್ ಇತ್ತು, ತಕೋಬಾ.
ಫ್ರಿಜ್ಜಲ್ಲಿ ಇಟ್ಟು.
ಮೊಸರು ಮೊಸರು ಆಯ್ತಲ್ಲ. ಇನ್ನೆಂತ ಹಾಕೋಕೆ ಇದಕ್ಕೆ? ಎಂತ ಹಾಕ ಕನ್ನಡಿ ಎಲ್ಲೋ ಕಂಡಿದ್ದೆ, ನೆನಪಾಯ್ತು. ಎಂತ ಹಾಕ ಕನ್ನಡಿ, ಎಂತ ಹಾಕಕ್ಕ? ಕರ್ಡ್ ಹಾಕ ಮೇಲೆ ಕೊತ್ತಂಬರಿ ಸೊಪ್ಪು. ಇವನಿಗೆ ಹೇಳ್ತಿದ್ನಲ್ಲ ಮೊನ್ನೆ 2 ಸಲ ವಿಡಿಯೋ ತೋರಿಸಿದ್ಯಾ ಅವನಿಗೆ, ನೆನಪಾಯ್ತಲ್ಲ. ಕರ್ಡ್ ಕಟ್, ಅದು ಬೇಡ,
ಅದು ಬೇಡ,
ಕಟ್ ಮಾಡು.
ಅದು ಬೇಡ, ಇದು ಮಾತ್ರ, ಸೊಪ್ಪು ಮಾತ್ರ.
ಸೊಪ್ಪು ಮಾತ್ರ.
ಅದಾದ್ಮೇಲೆ ಕೊರಿಯಂಡರ್ ಹಾಕಿ ಮ್ಯಾರಿನೇಟ್ ಮಾಡಿ ಇಡುದು.
ಹಾಂ, ಕಟ್ ಕಟ್ ಮಾಡಿ.
ನಾವು ಲೆಫ್ಟ್ ಹ್ಯಾಂಡ್, ಸೊ ಅದಕ್ಕೆ ಲೆಫ್ಟ್ ಹ್ಯಾಂಡಲ್ಲಿ ಕಟ್ ಮಾಡ್ತಿತ್ತು, ಅಪಾರ್ಥ ತಿಳ್ಕೊಬೇಡಿ.
ಸಾಕಲ್ಲನ?
ಹ್ಞೂ.
ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ಕಿ ಈಗ ಕೈಯೆಲ್ಲ ಒಂಚೂರು
ಅಲ್ಲೊಂದು ನೀರು ಇಟ್ಕೊಂಡು ಹಿಂಗಂದು ಹಿಂಗಂದು ಮಾಡುವತ್ತಿಗೆ.
<laughs> ಮಿಕ್ಸ್ ಮಿಕ್ಸ್ ಮಾಡ್ಕಿ ಈಗ. ಸೊ ಫಸ್ಟ್ ಚಿಕನ್ ಮ್ಯಾರಿನೇಷನ್ ಮಾಡೋತ್ತಿಗೆ 1 kg chicken ಇದ್ರೆ ಫಸ್ಟ್ ಸಾಲ್ಟ್ ಹಾಕಿ, ಅದಾದ್ಮೇಲೆ ಟರ್ಮರಿಕ್, ಅದಾದ್ಮೇಲೆ ಲೆಮನ್ ಜ್ಯೂಸ್, ಅದಾದ್ಮೇಲೆ ಎಲ್ಲ ತರದ ಪೌಡರ್ಸ್ ಹಾಕಕ್ಕೆ. First chilli powder, coriander powder, black pepper powder, biryani powder, ಅದಾದ್ಮೇಲೆ ಮತ್ತೆ ಯಾವುದು ಅಷ್ಟೇ. ಅದಾದ್ಮೇಲೆ ಇದ್ರೆ ಕಾರ್ಡಮಮ್ ಪೌಡರ್ ಹಾಕಿ, ಅದಾದ್ಮೇಲೆ ಇದು ಯಾವುದು ಕರ್ಡ್, ಕೊರಿಯಾಂಡರ್ ಹಾಕಿ ಮ್ಯಾರಿನೇಷನ್ ಮಾಡಿ. 1 ಅವರ್ ಮ್ಯಾರಿನೇಷನ್ ಮಾಡಿದ್ರೆ ಸಾಫ್ಟ್ ಸಾಫ್ಟ್ ಬ ಚಿಕನ್. ನಮ್ಗೆ ಅಷ್ಟೆಲ್ಲ ಟೈಮ್ ಇಲ್ಲ, 15 ಮಿನಿಟ್ಸ್ ಮ್ಯಾರಿನೇಟ್ ಮಾಡಿ ಇಡುತ್ತಷ್ಟೇ. ಇದನ್ನ ಫ್ರೀಸಲ್ಲಿ ಇಡ್ಬೇಕಷ್ಟೇ. ಸೊ ಫೈನಲ್ ಮ್ಯಾರಿನೇಷನ್
ಉಗ್ಗಮ್ಮದೇನೆ.
ಆಯ್ತು, ಫ್ರೀಸರಲ್ಲಿ ಇಟ್ಟಿದೆ. ಸೊ ಅದಕ್ಕೆ ಅದಾದ್ಮೇಲೆ ಈಗ ಆನಿಯನ್ ಕಟ್ ಮಾಡ್ತಿದ್ರು ಇದು ಫ್ರೈ ಮಾಡೋಕೆ. ಕಾಣಿ ನಮ್ದು ವಿಡಿಯೋಗ್ರಾಫರ್ ಮತ್ತು ಚಿಕ್ಕಮ್ಮ ಎಲ್ಲ ನಮ್ಮ ಹೆಲ್ಪಿಗೆ ಬಂದಿದ್ದಾರೆ, ಅಸಿಸ್ಟೆಂಟ್ ಶೆಫ್ ಆಗಿ. ಇವತ್ತು ಮನೇಲಿ ಯಾರೂ ಇಲ್ಲ, ಸೊ ಅದಕ್ಕೆ ಇವತ್ತೇ ಬಿರಿಯಾನಿ ಮಾಡ್ತಿತ್ತು. ಇಲ್ಲಾಂದ್ರೆ ನಾವು ಅಡುಗೆ ಮನೆ ಕಡೆಗೆ ಹೋಗ್ಬರಲ್ಲ, ಅವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಸೊ ಅದಕ್ಕೆ ಇವತ್ತು ಮಾಡ್ತಿತ್ತು. ಹಸ ಚಂದ ಮಾಡಿ ಕಟ್ ಮಾಡಿ ಯೂಟ್ಯೂಬಲ್ಲಿ ಹಾಕಿ ಹನಿ ಸ್ಕೂಲಿನವರೆಲ್ಲ ಕಂಡ. ಇದೆಲ್ಲ ಕಟ್ ಮಾಡಿ ಆದ್ಮೇಲೆ ಮತ್ತೆ ಸಿಗುವ. ಬಾಯ್. ಎಷ್ಟು ಅವರ್ ಬೇಕು ಅಷ್ಟು ಅವರ್ ಸೋಕ್ ಮಾಡಿ ಇಡ್ಕು. ಬಾಸುಮತಿ ರೈಸ್ ವಾಶ್ ಮಾಡಿ ಸೋಕ್ ಮಾಡಿ ಇಡ್ಕ. ಫಸ್ಟ್ ಮ್ಯಾರಿನೇಷನ್ ಮಾಡಿ ಚಿಕನ್, ನೆಕ್ಸ್ಟ್ ಇದು ಬಾಸುಮತಿ ರೈಸ್ನ ಸೋಕ್ ಮಾಡಿ ಇಡ್ಕ. ಅದಾದ್ಮೇಲೆ ಆನಿಯನ್ ಫ್ರೈ ಮಾಡ್ಕಣ್ಕ. ಎಂತಕಂದ್ರೆ ಇದು ಅದಕ್ಕೂ ಹಾಕೋಕಿತ್ತು, ಚಿಕನ್ ಮ್ಯಾರಿನೇಷನಿಗೂ ಹಾಕೋಕಿತ್ತು. ಸೊ ಅದಕ್ಕೆ ಇದನ್ನ ಫ್ರೈ ಮಾಡಕ್ ಸಾಕಲ್ಲ ಎಣ್ಣೆ?
ಸಾಕು ಸಾಕು ಸಾಕು.
ಅಂದಾಜು ಅಂದಾಜು ಲೆಕ್ಕದೆಲ್ಲ ಹಾಕು.
ಕಾಣಿ ಫ್ರೈ ಮಾಡೋಕೆ ಎಷ್ಟು ಎಣ್ಣೆ ಬೇಕು ಅಷ್ಟು ಹಾಕೊಂಡು ಫ್ರೈ ಮಾಡ್ಕ. ಕಾದಾದ್ಮೇಲೆ ಇದು ಸ್ವಲ್ಪ ಕಾದಾದ್ಮೇಲೆ ಗೀ ಹಾಕಕ್ಕ. ಸೊ ನೆಕ್ಸ್ಟ್ ಚಿಕನ್ ಸೊ ತುಪ್ಪ ಹಾಕಿ ಚಿಕನ್ ಮ್ಯಾರಿನೇಷನ್ ಮಾಡೋದು ಹಾಕಿ ಕಲ್ಸಿ. ಅದಾದ್ಮೇಲೆ ಇದೊಂದು ಸ್ವಲ್ಪ 15 ನಿಮಿಷ ಬೇಯೋಕೆ ಇಡ್ಕೊ. ಅದಾದ್ಮೇಲೆ ಸ್ವಲ್ಪ ಟೇಸ್ಟ್, ಉಪ್ಪು ಟೇಸ್ಟ್ ಎಲ್ಲ ಕಂಡು ಎಂತಾದ್ರು ಕಡಿಮೆ ಇದ್ರೆ ಆ್ಯಡ್ ಮಾಡ್ಕೊ. ಆಮೇಲೆ ಇದು ವಾಟರ್ ಬಾಯ್ಲ್ ಮಾಡೋಕೆ ಇಡ್ಕ. ಇದಕ್ಕೆ ಇದು ಬಾಯ್ಲ್ ಆಪತ್ತಿಗೆ ಸಾಲ್ಟ್ ಮತ್ತೆ ಚಕ್ಕೆ ಲವಂಗ ಅದು ಎಲ್ಲಿ ಬಿರಿಯಾನಿಯಲ್ಲಿ, ಅದಾದ್ಮೇಲೆ ಲೆಮನ್ ಜ್ಯೂಸ್ ಸ್ವಲ್ಪ ಹಾಕಕ್ಕ. ಅದಾದ್ಮೇಲೆ ವಾಟರ್ ಬಾಯ್ಲ್ ಆದ್ಮೇಲೆ ಅಕ್ಕಿ ಹಾಕಕ್ಕ.
ಆದ್ಮೇಲೆ ಅದು ಕುಕ್ ಆದ್ಮೇಲೆ ಚಿಕನ್ ಇದು ಬಾಯ್ಲ್ ಮಾಡೋದು ಅನ್ನ ಹಾಕಕ್ಕೆ, ಅನ್ನ ಆದ್ಮೇಲೆ ಕೊರಿಯಂಡರ್ ಹಾಕಕ್ಕೆ, ಅದಾದ್ಮೇಲೆ ಫಸ್ಟೇ ಫ್ರೈ ಮಾಡ್ಕೊಂಡಿದ್ದದ್ದು
ಹಾಂ,
ಆನಿಯನ್ ಫ್ರೈ ಹಾಕಕ್ಕೆ ಸಾಕು. ಅದಾದ್ಮೇಲೆ ಗೀ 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 ಹಾಕಕ್ಕೆ ಎಷ್ಟು ಬೇಕು ಅಷ್ಟೇ, ಸ್ವಲ್ಪ ಸಾಕು. ಆಗಲೇ ನಾವು ಗೀಯಲ್ಲೇ ಫ್ರೈ ಮಾಡ್ಕೊಂಡಿರೋದಲ್ಲ ಚಿಕನನ್ನು. ಸೊ ಇದ್ಮೇಲೆ ಫುಡ್ ಕಲರು ಬೇಕಾದ್ರೆ ಮಾತ್ರ ಸಾಕು, ಇನ್ನೊಂಚೂರು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ. ಸೊ ನೆಕ್ಸ್ಟ್ ರೆಡ್ ಕಲರ್,
ಸಾಕು ಸಾಕು ಸಾಕು.
ಸಾಫ್ರಾನ್ ಇದ್ದರೆ ಸಾಫ್ರಾನು ಹಾಕೊಂಡ್ಲಕ್ಕ. ನಾವು ಫುಡ್ ಕಲರ್ ಯೂಸ್ ಮಾಡಿದ್ದು, ಎರಡು ಫುಡ್ ಕಲರ್ ಯೂಸ್ ಮಾಡಿದ್ದು. ಅದಾದಮೇಲೆ ದಮ್ ಕಟ್ಟಕ್ಕೆ ಬಿಡಕ್ಕೆ, ಎಂಥದಾದ್ರು ಭಾರ ಇದ್ದದ್ದು ಹಾಕಿ ಒಂದು 2-3 ಮಿನಿಟ್ಸ್ ಮ್ಯಾರಿನೇಷನ್ ಆದ ಚಿಕನ್ ಫುಲ್ ಫ್ರೈ ಆದಮೇಲೆ, ಚಿಕನ್ ಫುಲ್ ಬಾಯ್ಲ್ ಆದಮೇಲೆ, ಇದು ಬಾಸುಮತಿ ರೈಸ್ ಬಾಯ್ಲ್ ಆದ ಬಾಸುಮತಿ ರೈಸ್ ಹಾಕೊಂಡ್ರ ಮೇಲೆ ಈಗ ಮೇಲೆ ಅದು ಯಾವುದು ಫ್ರೈ ಮಾಡ್ಕೊಳ್ಳೋದು ಆನಿಯನ್, ಕೊರಿಯಂಡರ್ ಮತ್ತೆ ಗೀ, ಫುಡ್ ಕಲರ್ಸ್, ಎರಡು ಥರ ಫುಡ್ ಕಲರ್ಸ್ ನಿಮಗೆ ಕಂಪಲ್ಸರಿ ಅದು ಅಂದ್ರೆ ಒಂದ್ ಸ್ವಲ್ಪ ಚಂದ ತೋರುಕೆ ಅನ್ನಡಿ ಅನ್ಸ್ರೆ ಹಾಕಿ, ಇಲ್ಲಾಂದ್ರೆ ಬೇಡ, ಅಂದ್ರೆ ಹೆಲ್ತಿಗೆಲ್ಲ ಅದು ಒಳ್ಳೇದಲ್ಲ ಫುಡ್ ಕಲರ್. ಅದಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಅದು ಭಾರ ಇದ್ದದ್ದು ಇದನ್ನ ಎಂತದಾರು ಭಾರ ಇದ್ದದ್ದು ವಸ್ತುನ ಇಟ್ಕೊ, ಎಂತಕ್ಕಂದ್ರೆ ಅದು ದಮ್ ಕಟ್ಟಕಲ್ಲ. ಸೊ ಅದಕ್ಕೆ ಅದಾದ್ಮೇಲೆ ಒಂದು 2-3 ಮಿನಿಟ್ಸ್ ಬಾಯ್ಲ್ ಆದ್ಮೇಲೆ Dham biriyani ರೆಡಿ. ಯಾರ ಹನಿ, ನಾವಿನ್ನು ಊಟ ಮಾಡ್ಲಿಲ್ಲ.
ಬಿರಿಯಾನಿ ಮಾಡ್ತಿತ್ತ.
ಬಿರಿಯಾನಿ
ಇಲ್ಲ, ನೀನು ಹಾಕ್ಯಂತ ಅವನ.
ಹಾ, ಅವು ಬೆಳಗ್ಗೆ 12 o'clockಗೆ ಬಂದಿದ್ದ.
10 ಗಂಟೆಗೆ.
ಬಿರಿಯಾನಿ ಬಿರಿಯಾನಿ ನೀನಿದ್ದೆ, ನಾವು ಹೊಟ್ಟೆ ಮಾಡ್ಲಕ್ಕಿತ್ತು.
ಹೌದು, ಇವಳಂತೂ ನೀರುಳ್ಳಿ ಎಲ್ಲ ಕೊಚ್ಚಿ ಕೊಚ್ಚಿ ಕೊಡ್ಲಕ್ಕಿದೆ.
ಅದೇ ಹನಿ, ನಾವೀಗ ಮಾಡಿ ಕೊಡುತ್ತೆ, ಟೇಸ್ಟ್ ಕಂಡು ಹೇಳ. ಹಾ,
ಸೂಪರ್ ಅನ್ಕ. ಅಕ್ಕ
ಸ್ಕ್ರಿಪ್ಟೆಡ್ ಅಲ್ಲ, ಓನ್ ರಿವ್ಯೂ ಕೊಡ್ಕು ನೀನು.
ಅಲ್ಲ ಅನ್ಸುತ್ತೆ.
ಹಾ, ಕೊಯ್ಯ ಕಲರ್ ಹೆಣ, ಫುಡ್ ಕಲರ್.
ಕೈ ಅದು ಮಾಡದ್ದ ಈಗ ಮಾಡ್ರ.
ತುಂಬ
ಅಡಿಗೆ ನಾಕೆ ಅಂತ ನೀನು ಸುದ್ದಿ ಮಾತಾಡುತ್ತಿತ್ತು, ನೀವು ಒಂದೇ ಅಲ್ಲ.
ಅಕ್ಕ ಅಕ್ಕ ಬಿರಿಯಾನಿ ಸೂಪರ್ ಅಂತ. ಅದೇ ಎಂತ ಹೇಳಿ ಕುದೀತಾ ಬಿರಿಯಾನಿ ತಿಂತಿಪತ್ತಿಗೆ ಅಕ್ಕ ಸೂಪರ್ ಅಕ್ಕ ಬಿರಿಯಾನಿ ಅಂತ.
ಶಾಲೆ ಅದು ಒಳ್ಳೆ ಕೇಳಕ್ಕೆ ನಂಗೆ ಹೇಳಕ್ಕಾಗಲ್ಲ.
ನೀನೇ ಹೇಳಕ್, ನೀನ್ ರಿವ್ಯೂ ಕೊಡ್ಕು.
ನೀನೇ ಹೇಳಕ್, ಅವಳ ಮೊಬೈಲ್ ವಿಡಿಯೋ ಮಾಡ್ತಾಳ.
ಅಲ್ಲ, ಸೂಪರ್ ಇದ್ರೆ ಮಾತ್ರ ಸೂಪರ್ ಅನ್ನೇಳಿ ಹೇಳ.
ಸೂಪರ್ ಇತ್ತಂತೇಳಿ ಹೇಳ.
ಓಕೆ, ಹಾ, ಸುಳ್ಳು ಸುಳ್ಳು ಹೇಳುದಾ?
ಸುಳ್ಳು ಸುಳ್ಳು.
ಸತತ 3 ಗಂಟೆ ಪ್ರಯತ್ನದೊಟ್ಟಿಗೆ ಲಾಸ್ಟ್ ಫೈನಲ್ ಬಿರಿಯಾನಿ ರೆಡಿ. ಎಂತ ಆಯ್ತಾನೆ ಹೇಳ್ರೆ ರಿವ್ಯೂ ಹೇಳ್ತೆ. ಫಸ್ಟ್ ನಾನು ಚಿಕ್ಕಮ್ಮನಿಗೆ ತಿಂಬು ಕೊಡ್ತೆ, ಅವಳು ತಿಂದು ಟೇಸ್ಟ್ ಹಂಗಿತ್ತಂತ ಹೇಳ್ರ ಮೇಲೆ ನಾನು ಎಂತದ ಹೇಳಕ್ಕಿತ್ತು ಅದನ್ನ ಹೇಳ್ತೇನೆ ನಿಮ್ಗೆ. ತಿಂದು ಟೇಸ್ಟ್ ಹೇಳು. ಫುಲ್ ಈ ಹೋಳೆಲ್ಲ ತೀನ ಸತ್ಯ ಹೇಳಕ, ಉಪ್ಪು ಇದೆಲ್ಲ ಚಂದ ಮಾಡಿ ತೀನ್, ಹೋಳೆಲ್ಲ ತಿಂದು ಟೇಸ್ಟ್ ಹೇಳ.
ಸೂಪರ್ ಆಯ್ತಾ
ನಿಜ ಹೇಳ್ಕ,
ಬಿರಿಯಾನಿ ಸೂಪರ್.
ನಿಜ ಹೇಳ್ಕ. ಹನಿ ತೀನ
ಹೆಂಗೆ ಹೇಳ್ಕ ಬಿರಿಯಾನಿ ಟೇಸ್ಟ್ ಕಾಣಿ
ಸರ್, ನೀನೇ ತಿನ್ನ.
ಟೇಸ್ಟ್ ಒಳ್ಳಾಯ್ತಾ?
ಸೂಪರ್ ಆಯ್ತು.
ಇದು ಸಾಲ್ಟ್ ಎಲ್ಲ
ಸಾಲ್ಟ್ ಎಲ್ಲ ಸೂಪರ್ ಆಯ್ತು.
ಅದೆಂತಾಯ್ತಂದ್ರೆ ಸ್ವಲ್ಪ ಇದು ಅನ್ನ ಗಂಜಿ ಆಯ್ತಾ?
ಅನ್ನ
ಸ್ವಲ್ಪ ನಿನ್ನ ಕ್ಯಾಮ್ರಾ ದೂರ ಇಡು, ನಾ ಹೇಳ್ತೆ. ದೂರ ಇಡಿ ಫುಲ್, ನಾನು ಬರ್ಕ. ಅನ್ನ ಸ್ವಲ್ಪ ಗಂಜಿ ಆಯ್ತಾ ಇದು. ಮತ್ತು ಚಿಕನ್ ಪೀಸಸ್ ಸ್ವಲ್ಪ ನೀವು ಚಿಕನ್ ಅಂಗಡಿ ತಪ್ಪತಿಗೆ ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ತಕೊಂಡ್ ಬಂದ್ ಮಾಡಿ. ಮತ್ತೆ ಅನ್ನನ್ ಸ್ವಲ್ಪ ಈಚೆಗೆ ಬೇಯಿಸ್ಕೊಂತೀರಲ್ಲ, ಅಷ್ಟೊತ್ತಿಗೆ ಅರ್ಧಂಬರ್ಧ ಬೇಯಿಸ್ಕೊಂಡು, ಪೂರ್ತಿ ಅಂದ್ರೆ ಒಂದು 50% ಬೇಯಿಸ್ಕೊಂಡು, ಪೂರ್ತಿ ಪರ್ಸೆಂಟ್ ಬೇಯಿಸ್ಕೊಂಡ್ಬೇಡಿ. ಎಂತಕಂದ್ರೆ ಅದೊಂದ್ ಸ್ವಲ್ಪ ಗಂಜಿ ಆತ್ತ. ಈಗ ನಾವು ಇದು ಸ್ಟಾರ್ಟಿಂಗ್ ತೆಗ್ದಿತ್ತಲ್ಲ, ಸೊ ಅದಕ್ಕೆ ಈ ತರ ಗಂಜಿ ಗಂಜಿ ಬತ್ತಿತ್ತೇನೋ ಗೊತ್ತಿಲ್ಲ. ಸ್ವಲ್ಪ ಅದಾದ್ಮೇಲೆ ತಣ್ಣಗಾದ್ಮೇಲೆ ತಿಂದು ಕಾಣ್ತು. ಅಷ್ಟೊತ್ತಿಗೆ ಮೇ ಬಿ ಉದ್ರ ಉದ್ರ ಬರ್ಬೋದು ಅನ್ನ ಅಷ್ಟೇ. ಮತ್ತೆ ಮಸಾಲ ಮತ್ತು ಸಾಲ್ಟ್ ಟೇಸ್ಟ್ ಎಲ್ಲ ಸೂಪರ್. ಅದೇ ಅದೊಂದು ಸ್ವಲ್ಪ ಕಣ್ಕಂಡೆ ಅಷ್ಟೇ. ಈಗ ಲಾಸ್ಟಿಗೆ ಒಬ್ಬರೇ ಬಾಕಿ ಇದ್ರು ರಿವ್ಯೂಗೆ, ನನ್ನ ತಂಗಿ. ಅವಳ ಹತ್ರನೂ ಕೇಂಬ ಹೆಂಗಾಯ್ತ ನಡಿ ಅಂದ್ರೆ. ನಾವೆಲ್ಲ ಸುಳ್ಳು ಹೇಳ್ಬೋದು, ಅವಳು ಸುಳ್ಳು ಹೇಳುದಿಲ್ಲಲ್ಲ. ಹೆಂಗಾಯ್ತ ನಡಿ ಅವಳ ಹತ್ರ ಹಾನೆಸ್ಟ್ ರಿವ್ಯೂ ಕೇಂಬ. ತೀನ ಹೆಂಗಾಯ್ತ ನಡಿ ಹೇಳ.
ಟೇಸ್ಟ್ ಕಾಣಿ
ಈಗ ನೀನ್ ಟೇಸ್ಟ್ ಕಂಡಿದ್ಯಲ್ಲ, ಒನ್ಸ್ ತೀನ ಹೆಂಗಾಯ್ತ ನಡಿ ಹೇಳ.
ಹೇಳು.
ಹೆಂಗಾಯ್ತ ನೀ? ಒಳ್ಳಾಯ್ತಾ? ಅಲ್ಲಿ ಹೇಳು, ಒಳ್ಳಾಯ್ತ ನಡಿ.
ಒಳ್ಳೆ.
ಒಳ್ಳೆದಾಯ್ತಲ್ಲ.
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೆ. ಇನ್ಮೇಲೆ ವಾರಕ್ಕೆ ಒಂದಾರು ಲಾಗ್ ಮಾಡ್ಕೊಳ್ಳಿ ಅನ್ಕೊಂಡಿದ್ದೆ. ಅದಾದ್ಮೇಲೆ ನಂಗೆ ಹೆಲ್ಪ್ ಮಾಡೋದು ಇವತ್ತು ಚಿಕ್ಕಮ್ಮ ಮತ್ತೆ ಮೇಘ ಎಲ್ಲರಿಗೂ thank you so much. ಮತ್ತೆ ಹಿಂಗೆ ನನಗೆ ಸಬ್ಸ್ಕ್ರೈಬ್ ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಇನ್ನೂ ಒಳ್ಳೊಳ್ಳೆ ಲಾಗ್ ಜೊತೆ ಬರ್ತೆ. Thank you so much.